ಸಾಧಾರಣಕಾಲದ ಅಂತಿಮ ವಾರ, ಬುಧವಾರ. ಮೊದಲನೇ ವಾಚನ ಪ್ರಕಟಣಾ ಗ್ರಂಥದಿಂದ ವಾಚನ. ಯೊವಾನ್ನನಾದ ನಾನು ಸ್ವರ್ಗದಲ್ಲಿ ಮತ್ತೊಂದು ಚಿಹ್ನೆಯನ್ನು ಕಂಡೆ. ಅದು ಅತ್ಯಾಶ್ಚರ್ಯಕರವಾಗಿ ಇತ್ತು. ಏಳು ದೇವದೂತರ ಕೈಯಲ್ಲಿ ಏಳು ವಿಪತ್ತುಗಳು ಇದ್ದವು. ಇವು ಅಂತಿಮವಾಗಿ ಬಂದೆರಗುವ ವಿಪತ್ತುಗಳು, ಏಕೆಂದರೆ ಅವುಗಳೊಡನೆ ದೇವರ ಕೋಪಾಗ್ನಿಯು ಪೂರ್ತಿಯಾಗಿ ಬಂದೆರಗುವುದು. ಇದಲ್ಲದೆ ಗಾಜಿನ ಸಮುದ್ರದಂತಿದ್ದ ಒಂದು ವಸ್ತು ಕಾಣಿಸಿತು. ಅದು ಬೆಂಕಿಯಿಂದ ಕೂಡಿತ್ತು. ಮೃಗದ ವಿರುದ್ಧ, ಅದರ ವಿಗ್ರಹದ ವಿರುದ್ಧ ಹಾಗೂ ಅದರ ಹೆಸರನ್ನು ಸೂಚಿಸುವ ಸಂಖ್ಯೆಯ ವಿರುದ್ಧ ಜಯಗಳಿಸಿದವರನ್ನು ಸಹ ಕಂಡೆ. ಅವರು ಗಾಜಿನ ಸಮುದ್ರದ ಬಳಿ ನಿಂತಿದ್ದರು. ಕೈಗಳಲ್ಲಿ ದೇವರಿಂದ ಕಿನ್ನರಿಗಳಿದ್ದವು. ಅವರು ದೇವರ ದಾಸನಾದ ಮೋಶೆಯ ಗೀತೆಯನ್ನು, ಯಜ್ಞದ ಕುರಿಮರಿಯ ಗೀತೆಯನ್ನು ಹಾಡುತ್ತಿದ್ದರು. ಅದು ಯಾವುದೆಂದರೆ, ಹೇ ದೇವ, ಹೇ ಪ್ರಭು, ನೀ ಸರ್ವಶಕ್ತ, ಏನು ಘನ, ಏನು ಅದ್ಭುತ ನಿನ್ನ ಸತ್ಕಾರ್ಯ. ರಾಷ್ಟ್ರಗಳಿಗೆಲ್ಲ ನೀ ರಾಜಾದಿರಾಜ. ನಿಜವಾದದ್ದು, ರುಜುವಾದದ್ದು ನಿನ್ನ ಸನ್ಮಾರ್ಗ. ಹೇ ಪ್ರಭು, ನಿನಗಂಜದವರಾರು? ನಿನ್ನ ನಾಮಸ್ತುತಿ ಮಾಡದವರಾರು? ಪರಮ ಪವಿತ್ರ ನೀನಲ್ಲದಿರನಾರು? ಪ್ರಕಟವಾಗಿದೆ ನಿನ್ನ ನೀತಿಯುತ ಕಾರ್ಯಗಳು, ಬಂದೆರಗಲಿವೆ ನಿನಗೆ ಸಕಲ ಜನಾಂಗಗಳು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಹೇ ದೇವ, ಹೇ ಪ್ರಭು, ನೀ ಸರ್ವಶಕ್ತ, ಏನು ಘನ, ಏನು ಅದ್ಭುತ ನಿನ್ನ ಸತ್ಕಾರ್ಯ. ಹೇ ದೇವ, ಹೇ ಪ್ರಭು, ನೀ ಸರ್ವಶಕ್ತ, ಏನು ಘನ, ಏನು ಅದ್ಭುತ ನಿನ್ನ ಸತ್ಕಾರ್ಯ. ಹಾಡಿರಿ ಪ್ರಭುವಿಗೆ ಹೊಸ ಗೀತೆಯೊಂದನ್ನು, ಎಸಗಿಹನಾತನು ಪವಾಡ ಕಾರ್ಯಗಳನ್ನು, ಆತನ ಬಲಗೈಗೆ ಗಳಿಸಿತನಾತ ಗೆಲುವನ್ನು. ಶ್ಲೋಕ. ಹೇ ದೇವ, ಹೇ ಪ್ರಭು, ನೀ ಸರ್ವಶಕ್ತ, ಏನು ಘನ, ಏನು ಅದ್ಭುತ ನಿನ್ನ ಸತ್ಕಾರ್ಯ. ಪ್ರಕಟಿಸಿಹನು ಪ್ರಭು ತನ್ನ ಮುಕ್ತಿ ವಿಧಾನವನ್ನು, ರಾಷ್ಟ್ರಗಳಿಗೆ ತೋರಿಸಿಹನು ಜೀವೋದ್ಧಾರಕ ಶಕ್ತಿಯನ್ನು. ಕಂಡು ಬಂದಿತು ಜಗದ ಎಲ್ಲೆ ಎಲ್ಲೆಗೆ ನಮ್ಮ ದೇವ ಸಾಧಿಸಿದ ಜಯಗಳಿಕೆ. ಸ್ಮರಿಸಿಕೊಂಡನು ಪ್ರಭು ತನ್ನ ಪ್ರೀತಿಯನ್ನು, ಇಸ್ರಾಯೇಲ್ ಕುಲದ ಬಗ್ಗೆ ತನ್ನ ಸತ್ಯತೆಯನ್ನು. ಶ್ಲೋಕ. ಹೇ ದೇವ, ಹೇ ಪ್ರಭು, ನೀ ಸರ್ವಶಕ್ತ, ಏನು ಘನ, ಏನು ಅದ್ಭುತ ನಿನ್ನ ಸತ್ಕಾರ್ಯ. ಗರ್ಜಿಸಲಿ ಸಮುದ್ರವು, ಅದರಲ್ಲಿರುವುದೆಲ್ಲವೂ, ಕೀರ್ತಿಸಲಿ ಜಗವು, ಅದರೊಳು ವಾಸಿಸುವ ಜನರೆಲ್ಲರೂ. ಚಪ್ಪಾಳೆ ಒಡೆಯಲಿ ನದಿಗಳು, ತಟ್ಟಾಡಲಿ ಬೆಟ್ಟಗುಟ್ಟಗಳು. ಶ್ಲೋಕ. ಹೇ ದೇವ, ಹೇ ಪ್ರಭು, ನೀ ಸರ್ವಶಕ್ತ, ಏನು ಘನ, ಏನು ಅದ್ಭುತ ನಿನ್ನ ಸತ್ಕಾರ್ಯ.
ಏಕೆನೆ ಬರುವನಾತ ಇಹಲೋಕಕ್ಕೆ ನ್ಯಾಯ ತೀರಿಸಲು, ಜಗಕ್ಕೂ ಜನತೆಗೂ ನ್ಯಾಯ ನೀತಿಗನುಸಾರ ತೀರ್ಪು ಕೊಡಲು. ಶ್ಲೋಕ. ಹೇ ದೇವ, ಹೇ ಪ್ರಭು, ನೀ ಸರ್ವಶಕ್ತ, ಏನು ಘನ, ಏನು ಅದ್ಭುತ ನಿನ್ನ ಸತ್ಕಾರ್ಯ. ಘೋಷಣೆ. Alleluia, alleluia. ಎಚ್ಚರವಾಗಿದ್ದು ಸ್ಥಿರರಾಗಿರಿ, ಸಿದ್ಧರಾಗಿರಿ, ಏಕೆಂದರೆ ನರಪುತ್ರನು ನೀವು ನಿರೀಕ್ಷಿಸದ ಗಳಿಗೆಯಲ್ಲಿ ಬರುವನು. ಅಲ್ಲೆಲೂಯ.
ಲೂಕರು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು, ಇದೆಲ್ಲ ಸಂಭವಿಸುವುದಕ್ಕೆ ಮುಂಚೆ ನಿಮ್ಮನ್ನು ಬಂಧಿಸಿ ಹಿಂಸೆಗೊಳಪಡಿಸುವರು, ಪ್ರಾರ್ಥನಾ ಮಂದಿರಗಳಿಗೂ ಕಾರಾಗೃಹಗಳಿಗೂ ಎಳೆದೊಪ್ಪಿಸುವರು. ನನ್ನ ನಾಮದ ನಿಮಿತ್ತ ನಿಮ್ಮನ್ನು ಅರಸರ ಹಾಗೂ ಅಧಿಪತಿಗಳ ಮುಂದೆ ಎಳೆಯುವರು. ಶುಭ ಸಂದೇಶಕ್ಕೆ ಸಾಕ್ಷಿ ಕೊಡಲು ಇದು ನಿಮಗೆ ಸದವಕಾಶವಾಗಿರುತ್ತದೆ. ಆಗ ವಾದಿಸುವುದು ಹೇಗೆಂದು ನೀವು ಮುಂಚಿತವಾಗಿ ಚಿಂತಿಸಬೇಕಾಗಿಲ್ಲ. ಇದು ನಿಮಗೆ ಮನದಟ್ಟಾಗಿರಲಿ, ಏಕೆಂದರೆ ನಿಮ್ಮ ವಿರೋಧಿಗಳಾರು ಪ್ರತಿಭಟಿಸಲು ಅಥವಾ ವಿರೋಧಿಸಲು ಆಗದಂಥ ವಾಕ್ಚಾತುರ್ಯವನ್ನು, ಜ್ಞಾನಶಕ್ತಿಯನ್ನು ನಿಮಗೆ ಕೊಡುವೆನು. ನಿಮ್ಮ ತಂದೆ ತಾಯಿಯರೇ, ಒಡ ಹುಟ್ಟಿದವರೇ, ಬಂಧು ಮಿತ್ರರೇ ನಿಮ್ಮನ್ನು ಪರಾಧೀನ ಮಾಡುವರು. ಮಾತ್ರವಲ್ಲ, ನಿಮ್ಮಲ್ಲಿ ಕೆಲವರನ್ನು ಕೊಂದು ಹಾಕಿಸುವರು. ನೀವು ನನ್ನವರು ಆದುದರಿಂದಲೇ ಎಲ್ಲರೂ ನಿಮ್ಮನ್ನು ದ್ವೇಷಿಸುವರು. ಆದರೂ ನಿಮ್ಮ ತಲೆಗೂದಲೊಂದು ನಾಶವಾಗುವುದಿಲ್ಲ. ಸೈರಣೆಯಿಂದಿರಿ, ಸಂರಕ್ಷಣೆಯನ್ನು ಪಡೆಯುವಿರಿ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.